एक 50 का, एक 100 का है। आप ಒಂದು ಲೈಫ್ ಅದ ರೀ, ಆ ಲೈಫಿಗೆ ಚಂದ ಇಡ್ರಿ. ಯಾಕಂದ್ರೆ ಬರಾಗ್ನು ಒಬ್ಬರೇ ಬಂದೀವಿ, ಹೋಗಾಗ್ನು ಒಬ್ಬರೇ ಹೋಗ್ತೀವಿ. ಈಗ ನೋಡ್ರಿ, ನಾವು ಒಬ್ಬಾಕಿನಿ ನಿಂತೀನಿ. ಸಮಯ ಸಂದರ್ಭ ಯಾವಾಗ ಏನು ಬರ್ತದ ಅನ್ನೋದು ಗೊತ್ತಾಗಂಗಿಲ್ಲ.
ನೋಡಿ ಗಾಯ್ಸ್, ಈಗ ನಮ್ಮ ಪುಪ್ಪಾಜಿ ಬಂದಾರ.
सुबह कितने बजे?
ಇಲ್ಲೆಲ್ಲ ಕ್ಯಾಂಟೀನ್ ಅದ. ಸಂತೋಷ ಇಲ್ಲಿ ಇದೆಲ್ಲ ತೊಗೊಂಡು ಬರ್ತಿದ್ದೆ. ನಾ ಈಗ ಲಿಫ್ಟ್ ತೊಗೊಲತ್ತೀನಿ. ಈಗ ಲಿಫ್ಟ್ ತೊಗೊಂಡು ಕೇಸಿಂದ ತಳಗೆ ಹೋಗ್ತೀನಿ. ಪಟ್ಟಂತ ಕೇಸಿಂದ ಹೋಗಿ ಕೇಸ ಒಂದು ಸಲುವಾಗಿ ಟೋಪಿ ತೊಗೊಂಡ್ಬರ್ತೀನಿ. ಇಲ್ಲಿ ನಡ್ದದ ನೋಡ್ರಿ ಈಗ. ಮಕ್ಕಳಾಗ ನೋಡ್ರಿ, ಒಟ್ಟ ಅಳಾದೆ ಅಳ್ಳಕತ್ತಾನ. ಅವ್ರ ಮಮ್ಮಿ ವಾಶ್ರೂಮ್ಗೆ ಹೋಗ್ಯಾರ. ಉಳ್ದವ್ರೆಲ್ಲರೂ ಮಲ್ಕೊಂಡಾರ ಮೇಲೆ. ಓ ಓ ಓ ಓ.
ಏನು ಕಾಣಿಸಲ್ಲ ಅಲ್ಲ, ಅವನ ಕಣ್ಣೇ ಕುಕ್ಕುತ್ತಾವಲ್ಲ, ಏನು ಕಾಣಲ್ಲ ಈಗ. ಹಾಂ.
ಗೆಳತಿ, ಮೊದಲು ಫೋನ್ ಹಚ್ಚಿ ಪ್ರೀತಿ ಮಾಡಿದ.
ಹಾಂ, ಈಗ ಹೇಳಿ, ಅಲ್ಲಿ ಕೈ ಹಚ್ಬಿಡೋದಕ್ಕೆ.
ಅಂತ ಹುರುಳಿ.
ಕಾಣ್ತಾವಲ್ಲ, ಹುರುಳಿ ಹುರುಳಿ ರಾಶಿ ಮಾಡಕ್ಕೆ.
ಕಾಣಕತ್ತಾವ ನೀವು ಓದೋದು ಎಲ್ಲ.
ಹಾಂ.
ಹ್ಞೂ.
ನೋಡಿ ಕೆಳಗೆ ನೋಡು.
ಎಲ್ಲ ಕಾಣಕತ್ತಾವ.
ತೆಗಿ. ಹಾಂ, ಬಾ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಅತ್ತಿ ನಮ್ಮ ಮಾಮ ನೋಡ್ರಿ, ನಮ್ಮ ಹೊಲ್ದಾಗ ನೋಡ್ರಿ ಹುರುಳಿ ಮೆಟ್ಟಿ ಎಲ್ಲ ಬೆಳೆದಿದ್ವಿ ನೋಡ್ರಿ. ಅದರದೆಲ್ಲ ರಾಶಿ ಮಾಡ್ಲತ್ತಾರ ಸಂತೋಷ್ ಅವ್ರ ಮಾಮ ಮತ್ತು ಅವ್ರ ಮಾಮಿನೂ ಹರ ರೀ. ಮತ್ತಂದ್ರೆ ನಮ್ಮ ಅತ್ತಿ ನಮ್ಮ ಮಾಮ ಇಬ್ರು ಹರ ನೋಡ್ರಿ.
ಹಿಂಗೆ
ರೈತರು ನೋಡ್ರಿ, ಕಷ್ಟಪಟ್ಟು ದುಡ್ದಾಗೆ ಅಂತಾರೆ ನೋಡ್ರಿ, ಕೈಯಾಗ ಅನ್ನ ಬರ್ತಾರ ಅಂತಾರೆ ನೋಡ್ರಿ. ಅದು ನಮ್ಗೆ ಈಗ ಅದ್ರ ಬೆಲೆ ಗೊತ್ತಾಗ್ಲತ್ತದ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಮಾಮನೂ ಒಂದು ಗೌರ್ಮೆಂಟ್ ಸರ್ವೆಂಟ್ ಆಗಿ ನೋಡ್ರಿ, ಹೊಲ್ದಾಗ ಹೋಗಿ ಕಷ್ಟಪಟ್ಟು ದುಡಿಲಿಕತ್ತಾರ ನೋಡ್ರಿ ಫ್ರೆಂಡ್ಸ್.
ನಮ್ಮ ಕನ್ನಡದಾಗ ಒಂದು ಗಾದೆ ಮಾತದಲ್ರಿ, ಹನಿ ಹನಿ ಸೇರಿದರೆ ಹಳ್ಳ, ತೆನಿ ತೆನಿ ಸೇರಿದರೆ ರಾಶಿ ಅಂತ ಕೇಸಿಂದ್ರ. ಸೊ ಅದು ಎಲ್ಲ ಖರೇನೇ ಅದ ನೋಡ್ರಿ ಫ್ರೆಂಡ್ಸ್. ಅವೆಲ್ಲ ಬರ್ದಿದ್ದೆಲ್ಲ ಖರೇನೇ ಅದ ರೀ. ಆದ್ರೆ ಈಗಿನ ಜನ್ರೇಷನ್ದಾಗ ಯಾರು ಅದಕ್ಕೇನು ತಿಳ್ಕೊಲಾಗ್ಯಾರ. ಬಟ್ ರಿಯಾಲಿಟಿ ಏನದ ಅಂದ್ರೆ ನೋಡ್ರಿ, ಅದು ಹಳ್ಳಿ ಊರಾಗ ಅದ ನೋಡ್ರಿ ಫ್ರೆಂಡ್ಸ್. ವಿಶ್ವಾಸ, ನಂಬಿಕೆ ಅನ್ನೋದದ ನೋಡ್ರಿ, ಒಳ್ಳೆತನ. ಎರಡು ಹೊತ್ತು ಮೂರು ಹೊತ್ತು ಊಟ ಮಾಡಿ ಶಿಸ್ತನತ್ತ ಹೊಲದ ಕೆಲಸ ಮಾಡಿ ಮಕ್ಕೋದದೇ ಭಾಳ ಒಳ್ಳೆ ಲೈಫ್ ನೋಡ್ರಿ. ನಾವೆಲ್ಲರೂ ಏನಂತೀವಿ, ಸಿಟಿ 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 ಅಂತ ಬಡ್ಕೊಂಡು ಸಾಯ್ಲಕತ್ತೀರಿ. ಒಂದಿನ ಹಿಂಗೆ ಸತ್ತು ಹೋಗ್ತೀವೇನೋ ಅನ್ನಿಸ್ತದೆ ನೋಡ್ರಿ ಫ್ರೆಂಡ್ಸ್ ನನಗಂತೂ. ಅದು ನೋಡ್ರಿ, ಅವ್ರ ಜೀವನ ನೋಡ್ರಿ, ಎಷ್ಟು ಅಂದ್ರೆ ಎಷ್ಟು ಒಳ್ಳೇದದ ನೋಡ್ರಿ ಫ್ರೆಂಡ್ಸ್ ಆಗ. ಹೌದಿಲ್ಲ? ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ನಮ್ಮ ಬಾಜು ಮನೆಯವ್ರು ನಮ್ಗೆ ಕೇಕ್ ಕೊಟ್ಟಿರು ನೋಡ್ರಿ ಗಿಫ್ಟ್ನಾಗ. ಕಿಲಿಡಿ ಅಂತ ಹುಡುಗಿಯರ ಕೇರಳದವ್ರ ಅವ್ರು ಕೊಟ್ಟಿದ್ರು. ಮತ್ತು ನಾ ಏನೇನು ಮಾಡೀನಿ ಅಂದ್ರೆ ನೋಡ್ರಿ, ಅವಲಕ್ಕಿ ಮಾಡೀನಿ, ಮೂರು ಟೈಪ್ ಹಪ್ಪಳ ತಾಳ್ಸೀನಿ, ಮತ್ತಂದ್ರೆ ಮೊಸರು, ಕೇಕ ಫುಲ್ ಅನ್ನತ್ತ ಮಸ್ತ್ ಅನ್ನತ್ತ ಕ್ರಿಸ್ಮಸ್ ಪಾರ್ಟಿ ನಡ್ದದ ನೋಡಿ. ಬೆಳಗ್ಗೆ ನಾಷ್ಟಾದಾಗ ಚಿಕ್ಕು ಮಿಕ್ಕುಗೂ ಹಾಕ್ಕೊಟ್ಟೀನಿ. ಮತ್ತು ನಮ್ಮ ಬಾಜು ಶಿವನ್ಯ ಹರಲ್ರಿ, ಅವರಿಗೆ ಮತ್ತು ಲಿಡಿಯಾಗ್ನು ಒಂದೊಂದು ಪ್ಲೇಟ್ನ ನಾಷ್ಟ ಹಾಕ್ಕೊಟ್ಟಿದ್ದು ನೋಡ್ರಿ. ಮತ್ತು ಹಪ್ಪಳದು ಹಾಕ್ಕೊಟ್ಟಿದ್ದೆ. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರು ಮಸ್ತನತ್ತ ಕೇಕ್, ಅವಲಕ್ಕಿ, ಹಪ್ಪಳ ಎಲ್ಲ ತೊಗೊಂಡು ಕೆಸಿಂದ ಕೂತಾರ. ಸೂಪರ್ ಸೂಪರ್ ಅಂತ ಹೇಳ್ಕೊತ ಮಸ್ತನತ್ತ ಟೇಸ್ಟಿ ಟೇಸ್ಟಿ ನಾಷ್ಟ ಮಾಡ್ಕೊತ ಕೂತಾರ ನೋಡ್ರಿ. ನಿಮ್ಮ ಮನ್ಯಾಗ ನೀವೆಲ್ಲರೂ ಏನೇನು ಸ್ಪೆಷಲಾಗಿ ಮಾಡಿರ ಅಂತ ಕೆಸಿ ನನಗೆ ನೀವು ಎಲ್ಲರೂ ಹೇಳಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರ್ಸಿ ಅಂತ ಹೇಳ್ಕೊತ happy Christmas once again all of you.
ಇವರಿಬ್ರು ನೋಡ್ರಿ ಇಲ್ಲಿ ಮಕ್ಕೊಂಡಾರ್ರಿ. ಇವಾಗ ಕೆಲಸ ಮಾಡ್ಕೋತ ಇವ ಮಕ್ಕೊಂಬಿಟ್ಟಾನ, ಅವನ ಮ್ಯಾಗ ಇವ ಮಕ್ಕೊಂಬಿಟ್ಟಾನ ನೋಡ್ರಿ ಈಗ. ವಾಹ್, ನಾ ಕೆಲಸ ಮಾಡಾಕಿರಿ, ಇವ್ರು ರೆಸ್ಟ್ ಮಾಡೋರ್ರಿ. ವಾ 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 ವಾ.
ಇಲ್ಲಿ ನಮ್ಮ ಮಮ್ಮಿಗೆ ಹಿಟ್ಟು ನಾದತ್ತಲ್ಲ, ಪಾಪ ಇಲ್ಲಿ ಕೆಲಸ ಮಾಡ್ಲತ್ತಾರ, ಅಲ್ಲಿ ಮಮ್ಮಿ ದೀಪ ಹಚ್ಚಾಳ.
ಸೊ ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಸೊ ನಂದು ಈಗೆಲ್ಲ ಕೆಲಸ ಮುಗಿದ ಬೆಳಗ್ಗೆ ಹಿಡಿದು ನಾ ಯಾವುದು ಬ್ಲಾಗ್ ಮಾಡಬಾರ್ದು ಅಂತ ತಿಳ್ಕೊಂಡಿದ್ದೆ. ಬಟ್ ನಮ್ಮ ಮಾಮರು ನಮ್ಮ ಹೊಲದಾಗ ಏನೇನೋ ಕೆಲಸ ಮಾಡ್ಯಾರ, ಅದನ್ನು ವಿಡಿಯೋಸ್ಗಳು ಕೊಟ್ಟು ಕಳಿಸಿದ್ರು. ಸೊ ಈಗ ನಾನು ಈಗ ಅಡುಗೆ ಅದು ಮಾಡ್ಕೊಲತ್ತೀನಿ. ನಾ ಈಗ ಒಂದಿಷ್ಟು ಚಪಾತಿ ಮಾಡ್ತೀನಿ ರೀ, ಮತ್ತು ಒಂದು ಸ್ವಲ್ಪ ಎಗ್ ಕರಿ ಮಾಡ್ಕೊಲಕತ್ತೀನಿ ನೋಡ್ರಿ. ಜಾಸ್ತಿ ಏನು ಮಾಡತ್ತಿಲ್ಲ. ಬೆಳಗ್ಗೆ ನಾಷ್ಟಕ್ಕಂದ್ರೆ ಬೆಳಗ್ಗೆ ನಾವು ಹೇಳೋದೇ ಎಲ್ಲರೂ 12 1ಕ್ಕೆ ಎದ್ದಿದ್ವಿ ಮಕ್ಕೊಂಡು. ಬೆಳಗ್ಗೆ ನೀರೆಲ್ಲ ತುಂಬಿ ಬಾಂಡೆ ಎಲ್ಲ ತೊಳ್ಕೊಂಡು ಮಾಡ್ಕೊಂಡು ಸೊ ಅವಾಗ ಏನು ಮಾಡಿದೆ ಅಂದ್ರೆ ಹಪ್ಪಳ ಎಲ್ಲ ತಾರಸ್ಕೊಂಡಿದ್ದ, ಅವಲಕ್ಕಿ ಮಾಡ್ಕೊಂಡಿದ್ದ, ಕೇಕ್ ಅದು ಇತ್ತು. ಸೊ ಬೆಳಗ್ಗೆ ಹಿಡಿದು ಅದೇ ನಡೆದಿತ್ತು. ಈಗ ಸಂಜೆ ಟೈಮ್ನಾಗ ಮತ್ತೆ ಚಾ ಬಿಸ್ಕಿಟ ರಸ್ ಇದೆ ತಿಂದಿದ್ರು. ಇವರೆಲ್ಲರೂ ಟ್ಯೂಷನ್ ಅದು ಹೋಗಿದ್ರು. ಈಗ ಸಾಬರ್ ಇಬ್ರು ಟ್ಯೂಷನಿಂದ ಬಂದಾರ. ಇಲ್ಲಿ ನಮ್ಮ ಸಾಬರ್ ಕೆಲಸ ಮಾಡ್ಲತ್ತಾರ. ಈಗ ಮತ್ತೆ ಅವ್ರು ಕೇಕ್ ತಿನ್ಕೋತ ಕೂತಾರ. ಈಗ ಜಲ್ದಿ ಈಗ ನಾ ಅಡುಗೆ ಮಾಡ್ಕೊಳತ್ತೀನಿ. ಬಟ್ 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 ಸಂಜೆ ಭೈ ಆರತಿ ಭಾಬಿ ಫೋನ್ ಮಾಡಿದ್ರು. ಎದಕ್ಕೆ ಫೋನ್ ಮಾಡಿದ್ರ ಅಕ್ಕ ನಿಮ್ಮ ಪಪ್ಪ ಹೇಳ್ತಾರೆ, ಆ ಕಡೆ ತಿರ್ಗಸ್. ಓ ಯಶ್, ಆಶೀಶ್.
ಹಾಸ್ಪಿಟಲ್ ಬಾ ಅಂತಂದ್ರೆ ಹೋಗ್ಬಿಟ್ಟು.
ಯಾಕ?
ನೋಡ್ಕೊಳಕ್.
ಆ?
ಬಾಬು ನೋಡ್ಕೊಳಕ.
ಬಾಬು ನೋಡ್ಕೊಳಕ. ಸೊ ಅದಕ್ಕೇನೋ ಪೀಲೆ ಆಗ್ಯದಂತ್ರಿ. ಸೊ ಅವನಿಗೆ ಬೇರೆ ಭಾಬಿ ಬೇರೆ ಮಾಡ್ಬಿಟ್ಟಾರಂತ. ಅದಕ್ಕೆ ಭಾಬಿ ಎಲ್ಲ ತರ ಬಾ ಅಂಬಿಕಾ ಅಂತ ಕೇಸಿನ ದಿನ ಒಬ್ಬೊಬ್ಬರು ನಿಂದಿರ್ಲತ್ತೀವಿ. ಮೂರು ಜನ ಫ್ರೆಂಡ್ದಾಗ ದಿನ ಒಬ್ಬೊಬ್ಬರು ನಿಂದಿರ್ಲಕತ್ತೀವಿ ನೋಡ್ರಿ. ಸೊ ಇನ್ನೊಬ್ಬರು ಹೋಗಲ್ಲಾಗ್ಯಾರ, ಅವ್ರ ಮಕ್ಕಳದ ಅದು ಅದ ಇದು ಅದ ಅಂತ. ನಾಳೆಗೆ ಈಗ ಪೇರೆಂಟ್ಸ್ ಮೀಟಿಂಗ್ ಅದ ಚಿಕ್ಕನ್ ಸ್ಕೂಲ್ನಾಗ, ಚಿಕ್ಕನ್ ಪೇಪರ್ ನಡ್ದ. ಬಟ್ ಏನು ಮಾಡಮ್ರಿ, ಒಬ್ರಿಗೊಬ್ರು ಹೆಲ್ಪ್ ಮಾಡ್ಬೇಕಾಗ್ತದೆ, ಹೌದಿಲ್ಲ? ಮಾನವೀಯತೆ ನಿಂತ ಹೆಲ್ಪ್ ಮಾಡ್ಬೇಕು, ಹೌದಿಲ್ಲ ಶ್ರೀ? ಆ ನಮ್ಮವರು ಯಾವ ಟೈಮ್ನಾಗ ನಮಗೂ ಈ ಕಷ್ಟ ಬರ್ತದ ಗೊತ್ತಿಲ್ಲ, ಆ? ಹೌದಿಲ್ಲ? ಇವತ್ತು ನಾವು ಯಾರಿಗಾರ ಹೆಲ್ಪ್ ಮಾಡ್ದೇವಲ್ಲ, ನಾಳೆ ನಮಗೂ ಯಾರೊಬ್ಬರು ಹೆಲ್ಪ್ ಮಾಡ್ತಾರ. ಮತ್ತು ಆರತಿ ಭಾಬಿ ನಿಮ್ಗೆ ಎಲ್ಲರಿಗೂ ಏನೋ ಹೇಳ್ತೀನಿ ಅಂದಳ, ಅದು ನಾನು ನಿಮ್ಗೆಲ್ಲ ಹೋಗಿ ಕೇಸಿಂದ ಆಕೆ ನಿಂತ ಹೇಳಿಸ್ತೀನಿ. ಕೆಲವೊಂದು ಜನ ಭಾಳ ಆಗೋ ಮಾತಾಡತ್ತಿದ್ರ, ಅದಕ್ಕೆ ಬ್ಲಾಗ್ ಸ್ಟಾರ್ಟ್ ಮಾಡಿಲ್ಲ. ಅಂದ್ರೆ ಇವತ್ತು ನಾ ಯಾವುದು ಬ್ಲಾಗ್ ಮಾಡ್ಬೇಕಂತ ನನ್ನ ಮನಸ್ಸೇ ಇದು ಇಲ್ಲ. ಒಟ್ಟು ಆರಾಮ್ ಸ್ವಲ್ಪ ಸುಮ್ಮ ಫ್ಯಾಮಿಲಿ ಜೊತೆ ಚಿಲ್ ಹೊಡಿಬೇಕಂತ ಇತ್ತು. ಸೊ ಈಗ ಜಲ್ದಿ ಜಲ್ದಿ ಮಾಡಮ್ರಿ ಅಡಿಗೆ. ಭಯ್ಯ ಹೊಂಟಾರಂತ ಹಾಸ್ಪಿಟಲ್ ನಿಂತ.
ನಾನು ಬರ್ತೀನಿ.
ಇಲ್ಲಪ್ಪ, ರಾತ್ರಿ ಆಗದ, ಈಗ ನೀವು ಬರ್ತೀರಿ ನೋಡಮ್ ನಾಳೆಗೆ ನಾಡ್ದು.
ನೋಡಿ guys, ಈಗ ನಮ್ಮ ಮಮ್ಮಿಗೆ ತತ್ತಿ ಕುದಿಸತ್ತಾಳ ಮತ್ತು ರೊಟ್ಟಿ ಬಿ ಮಾಡ್ಲತ್ತಾಳ.
ನಾ ಏನು ಮಾಡ್ತೀನಿ ಅಂದ್ರೆ ನೋಡಿ, ಈಗ ಪರೋಟ ಮಾಡ್ಲತ್ತೀನಿ ರೀ. ಮತ್ತಂದ್ರೆ ನೋಡಿ, ನಾ ಎಗ್ ಕರಿ ಮಾಡ್ಲತ್ತೀನಿ. ಚಿಕ್ಕು ಹೋಕೆಸೇನ್ರ ಮತ್ತು ಹಾಲ ಮೊಸರ ತತ್ತಿ ರಸ ಎಲ್ಲ ತೊಗೊಂಬಂದ ನೋಡಿ. ಇಲ್ಲಿ ನೋಡಿ, ಈಗ ಮಸ್ತ್ ಅಂತೀವಿ ತತ್ತಿ ಕುದಿಲಿತ್ತಾವ ಗರಂ ಗರಂ ಇವ್ ತತ್ತಿ ಕುದಿಲಿ. ಮತ್ತಂದ್ರೆ ಅವ್ರಿಬ್ರು ಕಲ್ತ್ ಕೇಸಿಂದ್ರ ನನಗೆ ಉಳ್ಳಾಗಡ್ಡಿ ಟೊಮೆಟೊ ಪೀಸ್ ಕೊಡ್ತೀನಿ ಮಮ್ಮಿ ಎಲ್ಲ ತರ. ನೋಡಮ್ಮ ಅವ್ರಿಬ್ರು ಹೆಂಗೆ ಹೆಂಗೆ ಪೀಸ್ತಾರ ಅಂತ ಕೇಸಿಂದ. ಇನ್ನ ಈಗ ಅವ್ರಿಬ್ರಿಗೆ ಕೊತ್ತಂಬರಿ ಚಟಾಸ್ರಿ ಪುದೀನ ಚಟಾಸ್ರಿ ಅಂತ ಹೇಳೀನಿ. ಮಮ್ಮ ಜಲ್ದಿ ಜಲ್ದಿ ಮಾಡ್ಕೊಟ್ರೆ.
ನೋಡ್ರಿ, ಚಪಾತಿ ನಡೆದವ. ಈಗ ನಾನು ಪಲ್ಯ ಮಾಡತ್ ನನಗೆ ಯಾರ ಆರ್ಡರ್ ಬಂದದ.
ಗಡ್ಬಡ್ ಗಡ್ಬಡ್ ನಡ್ದದ ನೋಡ್ರಿ ಫ್ರೆಂಡ್ಸ್. ಯಾಕಂತಂದ್ರ ಭಯ್ಯ ಬಂದಾರ ಈಗ ಆಲ್ರೆಡಿ. ಈಗ ಅವರಿಗೆ ಚಾ ಪರೋಟ ಕೊಡ್ಲತ್ತೀನಿ. ಪಲ್ಯ ನಾವು ಮಾಡಾರ್ದಾಗ ಇದ್ದೀರಿ, ಅವ್ರ ತತ್ತಿ ಹೆಂಗ ತಿನ್ನಾರಲ್ರಿ, ಹಂಗಂತ ಕೇಸಿನ ಅವರಿಗೆ ಚಾ ಪರೋಟ ಕೊಡ್ಲತ್ತೀನಿ. ಹಾಸ್ಪಿಟಲ್ದಾಗ ಊಟ ಮಾಡೇ ಬಂದಿನವ ಅಂದ್ರ ಅವರು. ಅಂದ್ರೆ ಸುಮ್ಮನೆ ಬ್ಯಾಡ ಚಂದ ಕಾಣಿಸಲ್ಲ. ಸೊ ಹಂಗಂತ ಕೇಸಿ ಏನ್ರ ಸುಮ್ಮ ಒಂದೆರಡು ಚಾ ಪರೋಟ ಹಾಕಿ ಕೊಡ್ಲತ್ತೀನಿ. ಈಗ ಶ್ರೀ ಅವ್ರಿಗೆ ಇದು ಚಾ ಪರೋಟ ಕೊಡು, ನಾ ಇನ್ನೊಂದೆರಡು ಚಪಾತಿ ಲಟಾಸ್ಕೊತೀನಿ. ಪಟನ್ ಪಲ್ಯ ಮಾಡ್ಕೊ, ನಾ ಬರೀ ಟಿಫಿನ್ ಕಟ್ಕೊಂಡು ಹೋಗ್ಬಿಡ್ತೀನಿ.
Guys, ಇಲ್ಲಿ ನಮ್ಮ ಪಪ್ಪಾಜಿ ಬಂದಾರ. ಪಪ್ಪಾಜಿ, ಬಾಬು ಕ್ಯಾಸೆ?
First class.
First class. ಓ ಇಲ್ಲಿ ನೋಡ್ರಿ ಗೈಸ್, ಇಲ್ಲಿ ನಮ್ಮ ಮಮ್ಮಿ ಪಾಪ ಏನೋ ಮಾಡ್ಲತ್ತಾರ. ಮಮ್ಮಿ ಪಾಪ ಏನ್ ಮಾಡ್ಲತ್ತೀರಿ?
ಏನ್ ಮಾಡತ್ತಿ ಶ್ರೀ, ಹೇಳೋ.
ನಾ ಪಲ್ಯ ಮಾಡತ್ತೀನಪ್ಪ.
ಅಲ್ಲಿ ಮಮ್ಮಿ ರೊಟ್ಟಿ ಮಾಡ್ತಾ ಗೈಸ್, ಇಲ್ಲಿ ಪಪ್ಪ ಪಲ್ಯ ಮಾಡ್ತಾರ.
ಲಾಸ್ಟ್ ಕೆಲಸ ನಡೆದ್ರಿ ಇಬ್ಬರದ್ದು. ಈಗ ಜಲ್ದಿ ಜಲ್ದಿ ಮಾಡತ್ತೀವಿ ಫ್ರೆಂಡ್ಸ್. ಈಗ ನಾವು ರೆಡಿ ಆದೆವು. ಎಗ್ ಕರಿನೂ ರೆಡಿ ಆಯ್ತು, ಚಪಾತಿನೂ ರೆಡಿ ಆಯ್ತು, ರೈಸ್ನೂ ರೆಡಿ ಆಯ್ತು, ಚಾನು ರೆಡಿ ಆಯ್ತು, ಎಲ್ಲ ಎಲ್ಲ ರೆಡಿ ಮಾಡ್ಕೆಸ ಈಗ ಇವ್ರಿಗೆ ಮೂರು ಮಂದಿಗೆ ಈಗ ಬಿಟ್ಟು ಕೇಸ ನಾವು ಹೊಲಗದ. ಈಗ ಇಬ್ರು ಚಂದಿರಿ, ನಾ ಜಲ್ದಿ ಬರ್ತೀನಿ ಮುಂಜಾನೆ, ಆದಷ್ಟು ಕೋಶಿಶ್ ಮಾಡ್ತೀನಿ. 8ರ ತನಕ ಬರ. ನಾಳೆಗೆ ಇವ್ರ ಪೇರೆಂಟ್ಸ್ ಮೀಟಿಂಗ್, ಪೇಪರ್ಗಳು ಬೇರೆ ಅವ್ರಿ. ಏನು ಹೇಳ್ತೀನಿ ಕೇಳಿಸತ್ತಿದ್ದೀರಾ? ಬಾಯ್ ಮಮ್ಮ, ಬಾಯ್ ಚಿಕ್ಕು ಮಿಕ್ಕು. मैं आ जाऊंगी सुबह, ठीक है? शिव बाय ಜಲ್ದಿ. ನೋಡ್ರಿ ಫ್ರೆಂಡ್ಸ್, ಡೆಲ್ಲಿದಾಗ ಇಷ್ಟು ಚಳಿ ಅವರಿ, ಕೈ ಅವ ನೋಡ್ರಿ, ಏಕ್ದಮ್ ಹಿಂಗೆ ಗಡ್ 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 ನಡ್ಕಕತ್ತಾವ ನೋಡ್ರಿ ಫ್ರೆಂಡ್ಸ್. ಹೊರಗೆ ನಿಮ್ಗೆ ಕಾಣಿಸ್ಲತ್ತಿರ್ಬೇಕು ಈಗ ರೀ. ಎಷ್ಟು ಇದು ಅಲ್ಲತ್ತದ್ರಿ ನೋಡ್ರಗ, ಹಿಂದೆ ನೋಡ್ರಗ, ಕೊರ ನೋಡ್ರಿಗ, ನನ್ನ ಮೂಗನ ಫುಲ್ ಹಿಂಗೆ ಹಿಂಗೆ ಈಗ ಹೊಗಿ ಕಾಣಿಸ್ಲತ್ತದ್ರಿ. ಬಾಯಿಗಿಂದ ಹೊಗಿ ಹಂಗೆ ಹೊಂಟದ ನೋಡಿ. ಕೈರೇ ತಣ್ಣಗಾಗ್ಯದ. ನಾ ಹಿಂಗೆ ಬಚ್ಚಿಟ್ಕೊಂಡು ಕೂತ್ಬಿಟ್ಟಿದ್ ನೋಡ್ರಿ ನಾ ಒಂದು ಸವನ. ಅಣ್ಣ ಗಾಡಿ ಇಡ್ಲಕ್ಕೆ ಹೋಗ್ಯಾರ. ಸೊ ವಾಪಸ್ ಬ್ಯಾಕ್ ಟು ಹಾಸ್ಪಿಟಲ್ ಬಂದೇವು ನೋಡ್ರಿ. ನನ್ನ ಹಳೆ ನೆನಪುಗಳು ಅಂತಾರಲ್ರಿ, ಹಂಗಾಗ್ಯದ ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಖುಷಿ ಐತೆ. ಬಟ್ ಸಂತೋಷ್ ಚಿಕ್ಕು ಮಿಕ್ಕು ಬರ್ಬೇಕಂದಿರು, ಸುಮ್ಮನೆ ರಾತ್ರಿ ಬರೋದು ಹೋಗೋದೆಲ್ಲ ಸುಮ್ಮನೆ ಯಾಕೆ ಅಂತ ಕೇಸಿಂದ್ರ ಅವ್ರಿಗೆ ಬಿಟ್ಟು ಬಂದೇವು ನೋಡ್ರಿ ಫ್ರೆಂಡ್ಸ್ ನಾವು. ಹಂಗಾರಿ ಹೋಗಿ ನೋಡ್ರಿ ಈಗ. ಓ, ಈಗ ಹಂಗೆ ಹೋಗಿ ಹೊಂಟದ್ ನೋಡ್ರಿ. ನಡ್ರಿ ಈಗ ಹೋಗಾಮ ಈಗ ಒಳಗೆ. ಈಗ ಅಣ್ಣನ ಹೊಂಟಾರ, ಗಾಡಿ ಹೊಂಟಾರ. ಸಂಜೆ ಬಯಕ ಅಲ್ಲಿ ಹೊಂಟಾರ ನೋಡ್ರಗ. ಬೇಬಿ ಕ್ಯೂಟ್ ಅದ ಅಲ್ರಿ? ಎಲ್ಲರೂ ವಿಶ್ ಮಾಡ್ಯಾರ, ಅದಕ್ಕೋಸ್ಕರ thank you so much. पता है, सबने इतना अच्छा अच्छा विश किया है बाबू के लिए, इतना ब्लेसिंग किया है, बहुत बहुत ज्यादा किया है। देखो।
अब सुनो, अब सुनो क्या हुआ।
अब ठंड कैसे लगा ये बताओ पहले तुम्हें, ठंड कैसे लग रहा है?
<laughs>
बहुत ज्यादा ठंड है। हाँ ನೋಡ್ರಿ, ಈಗ ನಾ ಹಾಸ್ಪಿಟಲ್ ಬಂದಿನ. ಭಾವಿ ಮುಖ ನೋಡ್ರಿ ಹೆಂಗೆ, फालतू में रो रही है पगली। ಟೆನ್ಷನ್ नहीं लेना बिल्कुल भी। तो ಬಾಬುಗೆ ಹಾಲು ಕುಡಿಸ್ಲತ್ತಾರ, ಅದಕ್ಕೆ ಜರ ಆರಾಮಿಲ್ಲ ಅಂತ ಕಾಜ್ನಾಗ ಇಡ್ತೀನಿ ಅಂತ ಕೇಸಿ ಹೇಳ್ಯಾರ ಅಂತ. ಅದಕ್ಕೆ ಸುಮ್ಮನೆ ಟೆನ್ಷನ್ नहीं लेना। अभी मैं फटाफट जाके आ रही हूँ, ठीक है? अभी बैठी रहो, तुम कुछ खाओगे? नहीं? मैं जाके आऊँ फिर। ನೋಡ್ರಿ ಫ್ರೆಂಡ್ಸ್, ಈಗ ನಾ ಈಗ ತೆಳಗೆ ಹೋಲತ್ತೀನಿ, ಪೂರ್ತಿ ತೆಳಗೆ ಹೋಗ್ತೀನಿ. ಈಗ ಮೂರನೇ ಅಂತಸ್ತು ಮ್ಯಾಗ ಇದ್ದೀವಿ ನಾವು. ಮೂರನೇ ನಾಲ್ಕನೇ ಅಂತಸ್ತು ಮ್ಯಾಗ ಹೇಳೋದಕ್ಕೆ ಇದ್ದೀನಿ ನಾನು. ನಾಲ್ಕನೇ ಅಂತಸ್ತು ಮ್ಯಾಗ ಇದ್ದಂಗೆ ಆಗ್ಯದ ನನಗೆ. ತೋ ಸೆವೆಂತ್ ಫ್ಲೋರ್ ಮ್ಯಾಗ ಇದ್ದೀವಿ ನೋಡ್ರಿ ಈಗ. ತೋ ಈಗ ನಾನು ಮಾಡ್ತೀನಿ ರೀ, ಬಡ ಬಡ ಹೋಗಿ ನಾನು ಒಂದು ಸ್ವಲ್ಪ ಟೋಪಿ ತೊಗೊಂಬರ್ತೀನಿ. ಯಾಕಂದ್ರೆ ಅವನಿಗೆ ಹಿಂಗೆ ಕಣ್ಣಿಗೆ ಪಟ್ಟಿಗೆ ಹಾಕೇಸಿಂದ್ರ ನೋಡಿ, ಅವನಿಗೆ ಪೀಲಿ ಆಗ್ಬಿಟ್ಟದ, ಜಾಂಡೀಸ್ ಆಗ್ಬಿಟ್ಟದ ಅಂತ ಅವನಿಗೆ. ಹಂಗಂತ ಕೇಸಿಂದ್ರ ಅವನಿಗೆ ಕಾಜ್ನಾಗ ಇಡ್ಲತ್ತಾರ. ಸೊ ಈಗ ನಾನು ಮಾಡ್ತೀನಿ, ಹೋಗಿ ಟೋಪಿ ತೊಗೊಂಬರ್ತೀನಿ. ಅದು ಬಾರ್ ಬಾರ್ ಹಿಂಗೆ ತಕ್ಕೊಲಕತ್ತಾನವ, ಅದಕ್ಕೋಸ್ಕರ. ಬರ್ರಿ, ಪಟ್ ಅಂತ ಹೋಗಿ ತೊಗೊಂಬರ. ನೋಡ್ರಿ, ಈಗ ಕ್ಲಿಕ್ ಮಾಡಿಬಿಟ್ಟಿನ. ತಗೋ ಹೋಗಂಬರ್ರಿ. ತೆಳಗೆ ಫುಲ್ ತೆಳಗೆ ಹೊಂಟೀನಿ ನೋಡ್ರಿ ನಾ. ಒಬ್ಬಾಕಿನೇ ಇದ್ದೀನಿ, ಲಿಫ್ಟ್ನಾಗ ಯಾರಿಲ್ಲ. ಈಗ ನೋಡ್ರಿ, ಯಾರೋ ಬಂದರು, ತೆಳಗೆ ಹೋಲತ್ತೀನಿ ನೋಡ್ರಿ. ನಾನು ಗಡ್ಬಡ್ ಗಡ್ಬಡ್ದಾಗ ಒಂದೇ ಜಾಕೆಟ್ ಹಾಕೊಂಡು ಕೇಸಿಂದ್ರ ಬಂದ್ಬಿಟ್ಟಿನಿ ನೋಡ್ರಿ ನಾ. ಹೋಗಂಬರ್ರಿ. ಊಟ ಇಲ್ಲ, ಇನ್ನ ಏನೂ ಇಲ್ಲ ನೋಡ್ರಿ ಫ್ರೆಂಡ್ಸ್. ನಂದು ಊಟ ಅದು ಇನ್ನ ಏನೂ ಮಾಡೇ ಇಲ್ಲ ನೋಡ್ರಿ ನಾ. एक 50 का, एक 100 का है। आप 50 वाला दिखा दो एक बारी।
देखो।
दोनों दिखा देना, 50 का भी।
का है।
हाँ।
ये 100 रुपए का है।
अच्छा, 50 का है, 100 रुपये का है। ಇಲ್ಲಿ ಬಾಬು ಸಲುವಾಗ ಇದು ತೊಗೊಳಕ್ ಬಂದೀನಿ, ಟೋಪಿ ತೊಗೊಳಕ್ ಬಂದೀನಿ ನೋಡ್ರಿ ಫ್ರೆಂಡ್ಸ್ ನಾ ಇಲ್ಲಿ.
ಇಲ್ಲ, ಇದು ಹಾಸ್ಪಿಟಲ್ ರೀ ಇದು. ಇದೇ ಹಾಸ್ಪಿಟಲ್ದಾಗ ನಂದು ಎರಡು ರಾಜ್ಕುಮಾರ್ಗಳು ಆಗ್ಯಾರ ನೋಡ್ರಿ. ये 100 रुपये का है?
50 रुपये।
ये 50 का है?
ये 100 रुपये की।
ये 100 रुपये का है?
इसके दो ही कलर पड़े हैं सिर्फ।
देखती हूँ, रुको. ನಮ್ಮ ಕಡೆಗೆ ನೋಡ್ರಿ, ಇದು ಮಂಕಿ ಕ್ಯಾಪ್ ಹತ್ತೀವಲ್ರಿ, ಅದು ಅದ ರೀ. ಇದು ಮಂಕಿ ಕ್ಯಾಪ್ ಇಲ್ರಿ, ಇದು ನಾರ್ಮಲ್ ಅದ. ಇದು ತಗೊಲತ್ತೀನಿ ನೋಡ್ರಿ ನಾ. भैया, ये वाला दे दो, ये दे दो एक.
बाइक तुमने कहाँ खड़ी करी?
पिंटू लेकर गया था।
ಇಲ್ಲಿ ನೋಡ್ರಿ ಈಗ. ಇವೆಲ್ಲ ನಮ್ಮ ಹಳೆ ನೆನಪುಗಳು.
चाबी मेरे पास है।
ಇಲ್ಲಿ ಮುಂದೆ ಹೋದೇವಲ್ರಿ, CP ಬರ್ತದ್ರಿ ಫ್ರೆಂಡ್ಸ್. ಇಲ್ಲೇ ಅದ ನೋಡ್ರಿ CP. Time ಇಲ್ಲಿ ತೋರ್ಸಕ್. ಈಗ ರಾತ್ರಿ ಟೈಮ್ಯಾಗ ಅಂತೂ ಎಲ್ಲ ಬಂದಿರ್ತದ. ಡೇದಾಗ ಬಂದಿದ್ವಿ ಅಂದ್ರೆ ಆ ಕಡೆ ಎಲ್ಲ ಹೋಗ್ತಿದ್ವಿ. ನೋಡಮ್ರಿ, ಇನ್ನ ಯಾವಾಗ ಹೋಗ್ತೀವೋ ಏನು ಮಾಡ್ತೀವೋ ಗೊತ್ತಿಲ್ಲ. ಇಲ್ಲಿ ತೊಗೊಂಡು ನೋಡ್ರಿ. वो भैया, यहाँ पे जो ना, क्या बोलते हैं, पूरी और राइस वगैरह यहाँ पे वो बेचते हैं ना, वो अभी भी है?
नहीं नहीं, दिन में।
वही दिन में बेचते हैं ना, अभी है ना? हाँ, क्योंकि ना 2012 में और 14 में मेरे भी यहीं डिलीवरी हुई थी ना, मैं आती थी तो मैं खाती थी यहाँ पे, इसलिए मैं यहाँ ढूंढती ढूंढती आया, मुझे पता था यहाँ बेचते हैं करके. ತಗೊಂಡು ಹೋಲತ್ತಿ ನೋಡ್ರಿ ನಾ ಈಗ. ನೋಡಿ ಫ್ರೆಂಡ್ಸ್, ಆ ಕಡೆ ಹಿಂದೆಲ್ಲ ಟಿನ್ಗಳು ಅವ ರೀ. ಈಗ ರಾತ್ರಿ ಆಗ್ಯದಲ್ರಿ, ಬಂದಾಗ ಈ ಕಡೆ ಓಪನ್ ಮಾಡಿಬಿಟ್ರೆ ಹೊರಗೆ. ಇದು ಹೊರಗಿಂದ ಅದ್ರ ಒಳಗೂ ಬೇರೆ ಅವ. ಬಟ್ ಆ ಕಡೆ ಯಾರೆಲ್ಲ ಸುಮ್ಮನೆ ಅಂಜಿಕೆ ಬರ್ತದೆ, ಆ ಕಡೆ ಹೋಗ್ಬಾರ್ದು ನಾ ಹೋಗಲಾಗಿನಿ. ಅಲ್ಲಿ ನೋಡ್ರಿ ಎಷ್ಟು ಚಂದ ಕಾಣಿಸ್ತದ. ಅಲ್ಲೆಲ್ಲ ನಾವು ಕುಂದಿರ್ತಿದ್ವಿ, ಇಳ್ತಿದ್ವಿ, ಎಲ್ಲ ಹೋಗ್ಕೇಸಿಂದ್ರ ಮಸ್ತ್ ಬ್ರೆಡ್ ಪಕೋಡ, ಸಮೋಸ, ಕಚೋರಿ ತಿಂತಿದ್ವಿ. ಭಾಳ ಖುಷಿ ಆಗೈತೆ. ನಮ್ಮ ಚಿಕ್ಕು ಮಿಕ್ಕು ಇದೇ ಹಾಸ್ಪಿಟಲ್ದಾಗೆ ಆಗ್ಯಾರ ನೋಡ್ರಿ. ಫಸ್ಟ್ ಲೇಬರ್ ವಾರ್ಡ್ ಈ ಕಡೆ ಇತ್ತು ರೀ. ಸಂತೋಷ್ ಇಲ್ಲಿ ಹೊರಗೆ ಕುಂತಿರ್ತಿದ್ದ. ಅವ್ರು ಕರಿತಿದ್ರು, Ambika Santosh ಅಂದ್ರೆ ಸಂತೋಷ್ ಹೊಡ್ಕೋದ್ ಬರ. ನಾ ಹರ್ ಒಂದು 5 ನಿಮಿಷ ಕರಿತಿದ್ದು. ನನಗೆ ಅಂಜಿಕೆ ಬರ್ತಿತ್ತು ಒಳಗಲ್ಲಿ ಮಕ್ಕಳು ಟೆನ್ಷನ್ ಆಗ್ತಿತ್ತು ಬೇರೆಯವ್ರಿಗೆಲ್ಲ ನೋಡಿ. ಅವ್ರು ಮತ್ತೆ Ambika Santosh ಅಂತ ಕರೆಯೋರತ್ತ. ಸಂತೋಷ್ ಸಂತೋಷ್ ಇಷ್ಟು ಹೇಳಿ ಹೇಳಿ ನಗ್ತಿದ್ದ ಮನೆಗೆ ಬಂದ ಬಳಕ. ಇಲ್ಲೆಲ್ಲ ಫಾರ್ಮ್ ಎಲ್ಲ ತುಂಬ್ತಾರೆ ನೋಡ್ರಿ. ಅಗರ ಯಾರೇ ಈ ಹಾಸ್ಪಿಟ್ಲಿಗೆ ಬರ್ತೀರ ಬರೀ ಭಾಳ ಚಂದ ಹಾಸ್ಪಿಟಲ್ ಅದ ರೀ. ಬೆಸ್ಟ್ ಅಂದ್ರೆ ಬೆಸ್ಟ್ ಅದ ನೋಡ್ರಿ. ಈ ಕಡೆ ಎಲ್ಲ OPDಗಳು ಅವ ನೋಡ್ರಿ ಫ್ರೆಂಡ್ಸ್. ಈ ಕಡೆ ಎಲ್ಲ ಚೆಕಪ್ ಎಲ್ಲ ಮಾಡ್ತಾರ. ಈ ಗೇಟ್ ಒಳಗಿಂದ ಹೋದವಲ್ರಿ, ಇಲ್ಲೆಲ್ಲ ಯಾರ್ಯಾರು ಪ್ರೆಗ್ನೆಂಟ್ ಇದ್ದವ್ರು ಅವ್ರಿಗೆಲ್ಲರಿಗೆ ಚೆಕ್ ಮಾಡ್ತಾರೆ ನೋಡ್ರಿ. ಬರ್ರಿ ಹೋಗಮ್. ಎಲ್ಲ ಹಾಸ್ಪಿಟಲ್ ಅದ ನೋಡ್ರಿ. ಈ ಕಡೆ ಎಲ್ಲ ಬ್ಲಡ್ ಟೆಸ್ಟ್ ಅದು ಮಾಡ್ತಿದ್ರು. ಇದ್ರಾಗೆ ಇರ್ತಾರೆ. ನಾರ್ಮಲ್ ಡೆಲಿವರಿ ಯಾರು ಮಾಡ್ಬೇಕಂತಾರ ಅವ್ರಿಗೆ ಇದ್ರೊಳಗೆ ಇಡ್ತಾರೆ. ಇಲ್ಲೊಂದು ಅದ ರೀ, ಅಲ್ಲಿ ಎರಡು ಅವ ರೀ. ಇಲ್ಲಿ ಫಸ್ಟ್ ಬಂದ್ಬೇಕ ಇಲ್ಲೇ ಎಂಟ್ರಿ ಕೊಡ್ಬೇಕ್ರಿ. ಇಲ್ಲಿ ಚೆಕಪ್ ಮಾಡ್ಬೇಕೆ ಬೇರೆ ಕಡೆಗೆ, ನನಗೆ ಇಲ್ಲಿ ಮಾಡ್ಬೇಕೆ ಬೇರೆ ಕಡೆಗೆ ತೊಗೊಂಡು ಹೋಗಿರಿ. ಇವೆಲ್ಲ ಆಪ್ರೇಷನ್ ರೂಮ್ಗಳು ಅವ ರೀ. ಬರ್ರಿ. ಈ ವಿಡಿಯೋಸ್ ಮಾಡೋ ರೀಸನ್ ಏನದ ಗೊತ್ತದ್ರಿ? ಕೆಲವೊಂದು ಹಳೆ ನೆನಪು ಸಂತೋಷಗ್ನು ನೋಡ್ದಂಗೆ ಆಗ್ತದೆ, ಎಲ್ಲರಿಗೂ ನೋಡ್ದಂಗೆ ಆಗ್ತದೆ, ನಮ್ದೊಂದು ಮೆಮೊರಿ ಉಳೀತದೆ. 2011ರದಾಗ ನಂಬಲ್ಲಿ ಅಷ್ಟು ಆ್ಯಕ್ಟಿವ್ ಇದ್ದಿದ್ದಿಲ್ಲ ರೀ ನಾವಿಬ್ರು. ನಮಗೆ ಗೊತ್ತಾಗ್ತಿದ್ದಿಲ್ಲ ಲೈಫ್ನಾಗ ಏನಾಲತ್ತದ, ಏನು ಏನು ಸುದ್ದಿ ಅಂತ. ಅವಾಗ ನಾವಿಬ್ರು ಭಾಳ ಸಣ್ಣ ಸಣ್ಣವ್ರು ಇದ್ದಿದ್ವಿ. ಇಲ್ಲೆಲ್ಲ ಸಂತೋಷ್ ಕುಂದಿರ್ತಿದ್ರಿ. ನಾವು ಇಬ್ರು ಆ ಗಿಡದ ಒಳಗೆ ಭಾಳ ಕುಂದಿರ್ತಿದ್ವಿ. ಆ ಗಿಡ ಅದಲ್ರಿ, ಆ ಗಿಡದ ಒಳಗೆ ಭಾಳ ಕುಂದಿರ್ತಿದ್ವಿ ರೀ ನಾವಿಬ್ರು. ನನಗರ ಎಷ್ಟು ಖುಷಿ ಆಲತ್ತದ್ರಿ. ಈ ಗಿಡ ಅದಲ್ರಿ, ಈ ಗಿಡದ ಬಗ್ಗೆ ಭಾಳ ಕುಂದ್ರವ್ರು ನಾವು ಇಬ್ರು. ಸಂತೋಷ, ನಮ್ಮ ಅತ್ತಿನ ಮಾಮ ಎಲ್ಲರೂ ಹಿಂಗೆ ಕುಂದ್ರವ್ರಿ. ನಾರ್ಮಲ್ ಡೆಲಿವರಿಗೆ ನೋಡ್ರಿ, ಇದ್ರ ಇಲ್ಲಿ ಇಡ್ತಿದ್ರು, ನಾ ಇಲ್ಲಿ ಬರ್ತಿದ್ ನೋಡಂಗೆ ಇಲ್ಲೇ ಇಟ್ಟಿದ್ದಾರೆ ನೋಡ್ರಿ. ಭಾಳ ಖುಷಿ ಆಯ್ತು, ಫುಲ್ ಹ್ಯಾಪಿ ಹ್ಯಾಪಿ ಅನ್ನಿಸ್ಲತ್ತದ ನೋಡ್ರಿ ಫ್ರೆಂಡ್ಸ್.
ಅಲ್ಲಿ ಆ ವಾರ್ಡ್ನಾಗ ಹಾಕಿದ್ರು ನನಗೆ ನಾರ್ಮಲ್ ಡೆಲಿವರಿಗೆ, ಬಟ್ ನನ್ನ ನಾರ್ಮಲ್ ಡೆಲಿವರಿ ಆಗಲಿಲ್ಲ. ಹಂಗಂತ ಕೆಸಿಂದ್ರ ಅಲ್ಲಿ ಮುಂದೆ ಬರ್ತದೆ ಆಪ್ರೇಷನ್ ರೂಮ್. ಸೊ ನನ್ಗೆ ಆಪ್ರೇಷನ್ ಮಾಡಿಬಿಟ್ರಿ. ಇವರು ನಮ್ಮ ಸಾಬರು ಆಪ್ರೇಷನ್ ನಿಂತೆ ಆಗ್ಯಾರ ನೋಡ್ರಿ. ನೋಡ್ರಿ, ಮನುಷ್ಯಾಗ ಒಬ್ಬರೇ ಓಡಾಡ್ಬೇಕಂದ್ರೆ ಭೀ ಧೈರ್ಯ ಬೇಕ್ರಿ. ಆ್ಯಂಡ್ ನಮ್ಮ ಮ್ಯಾಗ ನಮಗೆ ಕಾನ್ಫಿಡೆನ್ಸ್ ಇರ್ಬೇಕು. ನಾವು ಹಿಂಗೆ ಓಡಾಡ್ತೀವಿ. ನಮ್ಮ ಕಾಲಾಗಿನ ಚಪ್ಪಲ್ ಅವಲ್ ಚಪ್ಪಲ್ ಟೈಟ್ ಇದ್ರೆ ಯಾರು ಏನು ನೋಡ್ತಾರೋ, ನಮ್ಮ ಯಾರೇನೋ ಕಣ್ಣು ಕಿತ್ತು ಬಿಡೋಕೆ ಹಂಗೆ ಕೆಪಾಸಿಟಿ ಇಟ್ಕೊಂಡು ಕುಂದಿರ್ಬೇಕು. ಖರೇದ ಸುಳ್ಳದ ಹೇಳ್ರಿ ನಾನು, ಹೌದಿ? ಈಗ ಲಿಟ್ಬಲ್ ಬಂದೀನಿ. ಈಗ ಮ್ಯಾಗ ಹೋಗಮ್ರಿ ಪಟ್ ಅಂತ. ಬಾಬಿ ವೇಟ್ ಮಾಡತ್ತಿರ್ಬೇಕು. ಆಕಿ ಜರ ಟೆನ್ಷನ್ದಾಗ ಆಗ್ಬಿಟ್ಟಾಳ, ಬಾಬು ಹಿಂಗಾಗೈತೆ. ಅದು ಎಲ್ಲ ಕಾಮನ್ ಅಲ್ರಿ, ಮಕ್ಕಳು ಹುಡುಗರು ಸ್ವಲ್ಪ ಸಣ್ಣ ಪುಟ್ಟ ಪಿಳ್ಯಾರೆ ಸಿಂಟಮ್ಸ್ ಅಂತೂ ಇದ್ದೇ ಇರ್ತದಲ್ರಿ. ಸೊ ಈಗ ಟೋಪಿ ತೊಗೊಂಡು ಹೋಗಮ್ರಿ ಪಟ್ ಅಂತ ಮ್ಯಾಗ. ನೋಡ್ರಿ ಫ್ರೆಂಡ್ಸ್, ಹೋಗಾಗ್ನು ಒಬ್ಬಕ್ಕಿನೇ ಇದ, ಈಗನೂ ಒಬ್ಬಕ್ಕೆ, ಬರಾಗ್ನು ಒಬ್ಬಕ್ಕಿನೇ ಇದ್ದೀನಿ ನೋಡ್ರಿ. ಇದೇ ಲೈಫ್ ರೀ ಫ್ರೆಂಡ್ಸ್. ಬಂದಾಗ್ನು ಒಬ್ಬರೇ ಬರ್ತೀವಿ, ಹೋಗಾಗ್ನು ಒಬ್ಬರೇ ಹೋಗ್ಬೇಕು. ಇದ್ದಷ್ಟು ದಿನ ನನ್ನವರು ತನ್ನೋರು ಅನ್ಕೊಂಡು ಬದಕ್ ಬಿಡಮ್ರಿ. 4 ದಿನ ಜೀವನ ಸುಮ್ಮನೆ ಕಚ್ಚಾಡಿ ಜಲಸಿ ಮಾಡಿ ಹುಚ್ಚಿಗಿಟ್ಟಿ ಪಟ್ಟಿ ಯಾಕೆ ಬದುಕ್ಬೇಕ್ರಿ, ಹೌದು? ಫುಲ್ ಸೆಕ್ಯೂರಿಟಿ ಗಾರ್ಡ್ ಅದು ಎಲ್ಲ ನಿಂದಸ್ಬಿಟ್ಟಾರ ನೋಡ್ರಿ. ನಂದೇನಿತ್ತಲ್ರಿ, ನಾ ಪ್ರೈವೇಟ್ ವಾರ್ಡ್ನಾಗ ಇದ್ದು ನೋಡ್ರಿ ಫ್ರೆಂಡ್ಸ್. ಇವರು ನಾರ್ಮಲ್ ವಾರ್ಡ್ನಾಗ ಇಟ್ಟಾರ್ರಿ ಭಾಬಿಗೆ. ಯಾಕಂದ್ರೆ ಡಿಶನ್ ಮಾಡ್ತೀನಿ ಅಂದಿರಂತ, ಹಂಗಂತವ್ರು ಪ್ರೈವೇಟ್ ವಾರ್ಡ್ ತಗೋಲಿಲ್ಲ ಅಂತ. ನೋಡಮ್, ನಾಳೆಗೆ ತೊಗೋತೀನಿ ಅಂದ್ರೆ ಸಂಜೆ ಭಯ್ಯ. ಬಟ್ ಏನು ಮಾಡ್ತಾರೇನೋ ಗೊತ್ತಿಲ್ಲ. ನೋಡ್ರಿ, ನಾ ಈಗ ಮ್ಯಾಗ ಬಂದ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ಈಗ ಹೆಂಗೆ ಹೋಗಿದ್ದ ಹಾಗೆ ಬಂದೀಗ. ನಾ ಎರಡನೇ ಮೂರನೇ ಫ್ಲೋರ್ ಮ್ಯಾಗಿದ್ದೆ, ನಾ ಏಳನೇ ಫ್ಲೋರ್ ಮ್ಯಾಗಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ ಹೋಗಮ್ ಪಟ ಪಟ.
ನೋಡಿ, ಮಕ್ಕೊಂಡ್ಲತ್ತಾನೀಗ, ಒಟ್ಟ ಮಕ್ಕೊಲಾಗ್ಯದಂತ
ಒಂದು ಮುಂಜೆ ಹಿಡಿದು ಒಟ್ಟ ಮಕ್ಕೊಲಾಗ್ಯಾನಂತ. ಈಗ ನಾ ಮಂಗ್ಸಿ ನೋಡ್ರಿ. ಪಾಪ ಅದನ್ನು ಟೆನ್ಷನ್ ತೊಗೊಲತ್ತ, ಭಾಬಿನೂ ಆಕಿನೂ ಮಂಗ್ಸಿ ನೋಡ್ರಿ. ಇವನಿಗೆ ಈಗ ಇದ್ರೊಳಗೆ ಹಾಕ್ಬೇಕ್ರಿ. ಇದು ಮಕ್ಕೊಂಬಳಕ ಕಣ್ಣಿಗೆ ಪಟ್ಟಿ ಕಟ್ಕೇಸ್ತೀನಿ. ಈಗ ಇವನಿಗೆ ಹಾಕ್ತೀನಿ ರೀ. ಇಲ್ಲಿ ಒಂದು ವಾರ್ಡ್ನಾಗ ನಾಲ್ಕು ಜನಕ್ಕೆ ಇಟ್ಟಾರ ನೋಡ್ರಿ. ಈಗ ಇಲ್ಲಿ ನಾಲ್ಕು ಜನಕ್ಕೆ ಇಟ್ಟಾರ ಒಂದು ವಾರ್ಡ್ನಾಗ. ಮತ್ತೆ ಎದ್ದನೀಗ ಪುಷ್ಪರಾಜ್, झुकेगा नहीं साला, मैं सोऊंगा नहीं साला. ನಾನು ನೋಡ್ರಿ ಊಟ ಮತ್ತು ಚಪಾತಿ ತೊಗೊಂಬಂದಿನಿ. ನಾನು ಊಟ ಮಾಡತ್ತೀನಿ ನೋಡ್ರಿ.
ಅವನಿಗೆ ನೋಡ್ರಿ, ಬಾವಿ ಮಂಗಸಾಕತ್ತಾರ. ಈಗ ಅವನಿಗೆ ಇದ್ರಾಗ ಹಾಕಬೇಕು. ನಾ ಇಲ್ಲಿ ಕುಂದಿರ್ತೀನಿ ರೀ, ಏನು ಮಾಡಲಿ, ಟೊಂಕ ಬ್ಯಾನಿ ಎಲ್ಲ.
ನೋಡ್ರಿ ಫ್ರೆಂಡ್ಸ್, ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಕೋತ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನೋಡ್ರಿ. ಸ್ವಲ್ಪ ಪಾಪುಗೆ ಆರಾಮಿಲ್ಲ, ಪ್ರೇಯರ್ ಮಾಡಿರಿ, ಎಲ್ಲರೂ ವಿಶ್ ಮಾಡಿರಿ, ಜಲ್ದಿ ಆರಾಮ ಅಲ್ಲ ಅಂದ್ಕೆಸಿಂದ. ಅವನಿಗೆ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ಕೆಸಿಂದ ದೇವ್ರಿಗೆ ಬೇಡ್ಕೊರಿ ಎಲ್ಲರೂ. ನಾನು ಬೇಡ್ಕೊಲತ್ತೀನಿ ರೀ. ಪಾಪ ಭಾಳ ದಿನದ ನಂತರ ಬೇಬಿ ಆಗ್ಯದ. ಸೊ ರೀ ಎಲ್ಲರೂ ವಿಶ್ ಮಾಡಿರಿ, ಜಲ್ದಿ ಬೇಬಿ ಚಂದ ಆಗಲಿ ಅಂತ ಕೆಸಿಂದ ನಾನು ವಿಶ್ ಮಾಡತ್ತೀನಿ. ನೀವು ಭೀ ಎಲ್ಲರೂ ಮಾಡಿರಿ. ಬ್ಲಾಗ್ ಇಷ್ಟ ಆಯ್ತಂದ್ರೆ ನಿಮ್ಮ ಪ್ರೀತಿ ಅಭಿಮಾನ ತೋರ್ಸಂತ ಹೇಳ್ಕೊತ ಈ ವಿಡಿಯೋಗೆ ಎಂಡ್ ಮಾಡತ್ತೀನಿ ರೀ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವ್ರು ಅನ್ಕೊಂಡು ಬದುಕಬೇಡಮ್ರಿ. 4 ದಿನ ಜೀವನ ಅದ, ಹೌದಿಲ್ಲ? ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ರಾತ್ರಿ ಬುಕ್ಕು ಟೈಮ್ ಆಗ್ಬಿಟ್ಟದ. ರಾತ್ರಿ ಬಂದು 1:30 ಆಗ್ತದೆ ರೀ. ಅಂದ್ರೆ ಭೀ ಮನ್ಕೊಲೆ ಆಗ್ಯಾನ ಪಾಪ. ಯಾಕಂದ್ರೆ ಅವ್ನಿಗೆ ಸ್ವಲ್ಪ ಇದ್ರಾಗ ಇಟ್ಟಾರಲ್ರಿ, ಹಿಂಗೆ ಕಾಸ್ಟ್ ಟೈಪ್ ಅದ ರೀ, ಅದ್ರೊಳಗೆ ಇಟ್ಟಾರಲ್ಲ, ಹಂಗಂದು ಕೇಸಿಂದ ಅವನಿಗೆ ಅನ್ಕಂಫರ್ಟೇಬಲ್ ಫೀಲ್ ಆಗ್ಲಕತ್ತಿತ್ತು. ಸೊ ಅದು ಬಾರ್ ಬಾರ್ ಅಳ್ಳಕತ್ತಿತ್ತು ಬೇಬಿ. ಹಂಗಂತ ಕೇಸಿಂದ ತೆಗೆಯೋದು ಹಾಕೋದು ಎರಡೂ ಕೆಲಸ ನಡ್ದಿತ್ತು ನೋಡ್ರಿ. ಸೊ ಈ ಬ್ಲಾಗಿಗೆ ಎಂಡ್ ಮಾಡ್ಕೋತ ಹೇಳ್ಕೋತ
ಈಗ ಒಂದು ಸ್ವಲ್ಪ ಮಕ್ಕೊಂಡಾನ, ಎದ್ದೇಳ ಹಾಕಿದೆ ಅಂದ್ರೆ ಮತ್ತೆ ಎದ್ದು ಬಿಡ್ತಾನೆ.
ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, 4 ದಿನ ಜೀವನ ಅದ ರೀ, ಎಲ್ಲರೂ ಚಂದ ಇರಾಮ್ರಿ ನಮ್ಮವ್ರು ತಮ್ಮವ್ರು ಅಂದ್ಕೊಂಡು, ಹೌದಿಲ್ಲ ರೀ?
ಎಲ್ಲರೂ
ಸೊ ಎಲ್ಲರಿಗೂ ಶುಭರಾತ್ರಿ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ.
ಭಾಳ ಮಕ್ಕೊಂದೇನು ರೀ. ರಾತ್ರಿ 1, 1:30 ಆಗ್ಲತ್ತದ ರೀ ಟೈಮು. ಇನ್ನೂ ತನಕ ಮಕ್ಕೊಂಡಿಲ್ಲ ರೀ ನಾ. ನಿದ್ದೆ ಅಂದ್ರೆ ನಿದ್ದೆ ಹೊಂಟದ. ಈಗ ಮಂಗಸ್ತೀನಿ ರೀ ಅದ್ರೊಳಗೆ ಹಾಕಿ ಅವನಿಗೆ.